ವಿರಾಜಪೇಟೆಯಲ್ಲಿ ಜನಸೇವಾ ಟ್ರಸ್ಟ್ ಹಾಗೂ ಕೊಡಗು ಜಿಲ್ಲೆಯ ಬ್ಲಡ್ ಡೋನರ್ಸ್ ಮತ್ತು ಜಿಲ್ಲಾ ರಕ್ತನಿಧಿ ಕೇಂದ್ರ ಮಡಿಕೇರಿ ಇವರ ವತಿಯಿಂದ ರಕ್ತದಾನ ಶಿಬಿರ ನಡೆಯಿತು. ವಿರಾಜಪೇಟೆ ಸರ್ಕಾರಿ ಆಸ್ಪತ್ರೆಯ ರಕ್ತ ಶೇಖರಣಾ ಘಟಕದಲ್ಲಿ ರಕ್ತದಾನ ಕಾರ್ಯಕ್ರಮ ನಡೆಯಿತು. ಆರಂಭದಲ್ಲಿ ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ವಿಶ್ವನಾಥ ಸಿಂಪಿ ಹಾಗೂ ವೈದ್ಯರಾದ ಡಾಕ್ಟರ್ ಸೌಮ್ಯ ಚಿರಂತನ ಅವರು ಸ್ವತಃ ತಾವೇ ರಕ್ತದಾನ ಮಾಡಿದರು. ವಿರಾಜಪೇಟೆ ವೃತ್ತ ನಿರೀಕ್ಷಕ ಅನೂಪ್ ಮಾದಪ್ಪ ಅವರು 16ನೇ ಬಾರಿ ರಕ್ತದಾನವನ್ನ ಮಾಡಿದರು. ನಗರ ಪೊಲೀಸ್ ಠಾಣೆಯ ಅಧಿಕಾರಿ ಪ್ರಮೋದ್ ಕುಮಾರ್ ಮೊದಲ ಬಾರಿಗೆ ರಕ್ತದಾನವನ್ನ ಮಾಡಿದರು. ಅನೇಕ ಪೊಲೀಸರು ಕೂಡ ರಕ್ತದಾನವನ್ನ ಮಾಡಿದರು. ಜಿಲ್ಲಾಸ್ಪತ್ರೆಯಲ್ಲಿ ವಿವಿಧ ಚಿಕಿತ್ಸೆ ನೀಡಲು ರಕ್ತದ ಕೊರತೆ ಉಂಟಾದ ಹಿನ್ನೆಲೆ ಜಿಲ್ಲಾ ರಕ್ತನಿಧಿ ಕೇಂದ್ರದ ವೈದ್ಯರು ಮನವಿ ಮಾಡಿದ ಹಿನ್ನೆಲೆ ಈ ರಕ್ತದಾನ ಶಿಬಿರಗಳು ಜಿಲ್ಲೆಯ ಅನೇಕ ಭಾಗಗಳಲ್ಲಿ ನಡೀತಾ ಇದೆ. ಬೆಳಿಗ್ಗೆ 10 ಗಂಟೆಗೆ ಆರಂಭವಾದ ಶಿಬಿರ ಮಧ್ಯಾಹ್ನ 3 ಗಂಟೆವರೆಗೂ ನಡೆಯಿತು. ಸುಮಾರು 55 ಮಂದಿ ರಕ್ತದಾನವನ್ನ ಮಾಡಿದರು.
ಪ್ರಮೋದ್ ಸರ್ದು.
ಜನಸೇವಾ ಟ್ರಸ್ಟ್ ವಿರಾಜಪೇಟೆಯಿಂದ ನಡೆಸಿದಂತಹ ಒಂದು ಬ್ಲಡ್ ಕ್ಯಾಂಪ್, ತುರ್ತು ಬ್ಲಡ್ ಕ್ಯಾಂಪ್ ಆಗಿರುತ್ತೆ ಇದು. ಯಾವುದೇ ಕೇವಲ 24 ಗಂಟೆಗಳಲ್ಲಿ ಮಡಿಕೇರಿ ಜಿಲ್ಲಾಸ್ಪತ್ರೆಯಲ್ಲಿ ರಕ್ತದ ಕೊರತೆ ಇದೆ ಅಂತ ಒಂದು ಕರೆ ಬಂದ ತಕ್ಷಣ ನಾವು ಕೇವಲ 24 ಗಂಟೆಯಲ್ಲಿ ಒಂದು ಕ್ಯಾಂಪನ್ನು ವಿರಾಜಪೇಟೆಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಯೋಜಿಸುವಾಗ ಸರಿಸುಮಾರು 50ಕ್ಕಿಂತ ಹೆಚ್ಚು ರಕ್ತದಾನಿಗಳು ನಮಗೆ ಒಂದು ರಕ್ತದಾನವನ್ನು ಮಾಡಿದ್ದಾರೆ. ನಮ್ಮೊಂದಿಗೆ ಸಹಕರಿಸಿದಂತಹ ಮಡಿಕೇರಿ ಬ್ಲಡ್ ಡೋನರ್ಸ್ ಆಗಲಿ ಅಥವಾ ಮಡಿಕೇರಿ ಜಿಲ್ಲಾಸ್ಪತ್ರೆ ಮತ್ತು ವಿರಾಜಪೇಟೆ ಆಸ್ಪತ್ರೆಯ ಅವರಿಗೂ ಕೂಡ ನಾವು ಈ ಮೂಲಕ ಧನ್ಯವಾದಗಳನ್ನು ತಿಳಿಸ್ತಿದ್ದೇವೆ.
ಅಣ್ಣ, ಹಲೋ.
ನಮಸ್ಕಾರ, ನನ್ನ ಹೆಸರು ಮೈಕಲ್ ವೇಗಸ್, ಕೊಡಗು ಬ್ಲಡ್ ಡೋನರ್ಸ್ ಪ್ರಧಾನ ಕಾರ್ಯದರ್ಶಿ. ಮಡಿಕೇರಿಯ ಜಿಲ್ಲಾಸ್ಪತ್ರೆಯಲ್ಲಿ ರಕ್ತದಾನದ ತೀವ್ರವಾದಂಥ ಅಭಾವ ಇದೆ. ಆದ ಕಾರಣ ನಾವು ವಿರಾಜಪೇಟೆಯ ಜನಸೇವಾ ಟ್ರಸ್ಟ್ ಇದರ ನಾಯಕರನ್ನ ನಾವೊಂದು ರಿಕ್ವೆಸ್ಟ್ ಮಾಡಿಕೊಂಡಿದ್ದ, ತುರ್ತಾಗಿ ಒಂದು ರಕ್ತದಾನದ ಶಿಬಿರ ನೀವು ನಡೆಸಿಕೊಡಬೇಕು ಅಂತ. ಆದ ಕಾರಣ ಕೇವಲ ಒಂದು 24 ಗಂಟೆನೂ ಆಗಿಲ್ಲ, ಈಗಾಗಲೇ ಇಲ್ಲಿ ರಕ್ತದಾನ ಶಿಬಿರ ನಾವು ಪ್ರಾರಂಭ ಮಾಡಿದ್ದೀವಿ. 40 ಯೂನಿಟ್ಗಿಂತ ಹೆಚ್ಚಾಗಿ ಒಂದು ರಕ್ತದಾನ ಈಗ ಶೇಖರಣೆಗೊಂಡಿದೆ. ಇನ್ನೂ ಜನರು ಬರ್ತಾ ಇದ್ದಾರೆ. ಆಗ ಈ ಒಂದು ತುರ್ತು ಸಮಯದಲ್ಲಿ ಕೊಡಗು ಜಿಲ್ಲಾ ಆಸ್ಪತ್ರೆಯಲ್ಲಿ ರಕ್ತದಾನದ ಅಭಾವವನ್ನು ನೀಗಿಸಲು ಶ್ರಮಿಸಿದಂಥ ಜನಸೇವಾ ಟ್ರಸ್ಟ್ನ ಪ್ರಮುಖರು, ಯುವಕರು, ನಿಜವಾಗಿ ಇವರಿಗೆ ನಾವು ಒಂದು ಅಭಿನಂದನೆಗಳನ್ನು ಕೊಡಗಿನ ಜನತೆಯ ಪರವಾಗಿ ಮತ್ತು ಕೊಡಗು ಬ್ಲಡ್ ಡೋನರ್ಸ್ನ ಪರವಾಗಿ ನಾವು ಸಲ್ಲಿಸ್ತಿದ್ದೇವೆ. ಇನ್ನೂ ಯುವಕರು ಯುವತಿಯರು, ಆರೋಗ್ಯವಂತರು ಸ್ವಯಂ ಪ್ರೇರಿತವಾಗಿ ಮಡಿಕೇರಿಯ ಜಿಲ್ಲಾಸ್ಪತ್ರೆಯಲ್ಲಿ ರಕ್ತದಾನ ಮಾಡಬೇಕು. ಹಾಗೂ ಈ ವಿರಾಜಪೇಟೆ ಭಾಗದಲ್ಲಿ ಇನ್ನೂ ರಕ್ತದಾನದ ಬಗ್ಗೆ ಅರಿವು ಮೂಡಿಸುವಂಥ ಕೆಲಸ, ಜಾಗೃತಿ ಅಭಿಯಾನಗಳ ಕೆಲಸನೂ ಆಗಬೇಕು ಅಂತೇಳಿ ಈ ಸಮಯದಲ್ಲಿ ನಾನು ಈ ತಂಡದ ಮುಖಾಂತರ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಇಲ್ಲ, ಅಂತ ನಾನು ಕಳಿಸ್ಕೊಡ್ತೀನಿ.
ಅದು ಎಮರ್ಜೆನ್ಸಿ ಮಾತ್ರ ಕೇಳ್ಬೋದು ಅಂತ ಕೇಳ್ತೀನಿ.
ಎಸ್.
ಇವ್ರು ಈಗ ಕನ್ಸಿಡರ್ ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾವು ವಿರಾಜಪೇಟೆ ಜನಸೇವಾ ಟ್ರಸ್ಟ್ ವಿರಾಜಪೇಟೆಯಿಂದ. ನಮಗೆ ಮೊನ್ನೆಯಿಂದ ಒಂದು ಕರೆ ಬರುತ್ತೆ, ಮಡಿಕೇರಿ ಕಲೀಲ್ ಬ್ಲಡ್ದು ತುಂಬ ಕೊರತೆ ಇದೆ ಅಂತ. ಹಾಗಾಗಿ ನಾವು ಎಮರ್ಜೆನ್ಸಿ ಒಂದು ಬ್ಲಡ್ ಕ್ಯಾಂಪ್ ಅರೇಂಜ್ ಮಾಡ್ತೀವಿ. ಅದಕ್ಕೆ ಇವತ್ತು ಒಳ್ಳೆ ಪ್ರೋತ್ಸಾಹ ಸಿಕ್ಕಿದೆ. ಸುಮಾರು 50 ಜನದಷ್ಟು ರಕ್ತದಾನ ಮಾಡಿದ್ದಾರೆ. ಅದೇ ರೀತಿ ಇನ್ನೂ ಮುಂದಕ್ಕೆ ಮಾಡ್ಕೊಂಡಿದ್ದೀವಿ.
ಎಸ್.
ಆದರೂ 4,500 ಏನು?
ನಮಸ್ತೆ ಸ್ನೇಹಿತರೆ, ನಾವು ಇವತ್ತು ವಿರಾಜಪೇಟೆ ಜನಸೇವಾ trust, Kodagu blood donors registered Madikeri ಹಾಗೂ ಜಿಲ್ಲಾ ರಕ್ತನಿಧಿ ಮಂಡಳಿ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ವಿರಾಜಪೇಟೆಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ತುರ್ತು ರಕ್ತ ಸಂಗ್ರಹಣೆ ಶಿಬಿರವನ್ನು ನಾವು ಇವತ್ತು ಏರ್ಪಡಿಸಿದೆವು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಲವಾರು ದಾನಿಗಳು, ಅದೇ ರೀತಿ ನಮ್ಮ ಸ್ನೇಹಿತರು, ಹಿತೈಷಿಗಳು ಹಾಗೂ ವೈದ್ಯಾಧಿಕಾರಿಗಳು, ಅವರ ಸಿಬ್ಬಂದಿ ವರ್ಗದವರು, ಅದೇ ರೀತಿ ಪೊಲೀಸ್ ಠಾಣೆಯವರು, ಅದೇ ರೀತಿ ಇವತ್ತು ಪ್ರಪ್ರಥಮ ಬಾರಿಗೆ ನಮ್ಮ ವಿರಾಜಪೇಟೆಯ ನಗರ ಠಾಣಾಧಿಕಾರಿಗಳಾದಂತಹ ಪ್ರಮೋದ್ರವರು ತಮ್ಮ ಜೀವನದಲ್ಲೇ ಪ್ರಥಮ ಬಾರಿಗೆ ರಕ್ತದಾನವನ್ನು ನೀಡುವುದರ ಮೂಲಕ ಅವರ ಒಂದು ಸಾರ್ಥಕತೆಯನ್ನು ಇಲ್ಲಿ ಪ್ರದರ್ಶಿಸಿದ್ದಾರೆ. ಅದೇ ರೀತಿ ತುಂಬ ಯುವಕರು, ಅದೇ ರೀತಿ ಮಹಿಳೆಯರು ಸಹ ಈ ಒಂದು ರಕ್ತದಾನಕ್ಕೆ ಆಗಮಿಸಿ ನಮ್ಮ ಈ ಒಂದು ತುರ್ತು ರಕ್ತನಿಧಿ ಕೇಂದ್ರ ಶಿಬಿರವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿ ಒಂದು 50ಕ್ಕೂ ಹೆಚ್ಚು ಯೂನಿಟ್ಗಳನ್ನು ಸಂಗ್ರಹಣೆ ಮಾಡಲು ನಮ್ಮ ನಾಡಿನ ಸರ್ವರು ಸಹಕಾರ ನೀಡಿರುತ್ತಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅತಿಥಿಗಳಾಗಿ ನಾಸೀರ್ ಅವರು, ಶಿಂಪಿ ಡಾಕ್ಟರ್ ಅವರು, ಅದೇ ರೀತಿ ವೈದ್ಯರಾದಂಥ ಸೌಮ್ಯರವರು, ಪ್ರಜ್ವಲ್ರವರು, ಇನ್ನಿತರ ಖಲೀಲ್ರವರು, ಮಡಿಕೇರಿಯ ಖಲೀಲ್ರವರು, ಸಿಂಪಿ ಡಾಕ್ಟರ್ ಖಲೀಲ್ರವರು ಎಲ್ಲರೂ ಆಗಮಿಸಿದರು.
ಹಲೋ, ಹಲೋ, ಇದು ನಮ್ಮ ತಾಯಿ ಹೊಟ್ಟೆಗೆ ಇಂಜೆಕ್ಷನ್ ಕೊಡ್ತಾರೆ. ಹಾಂ, ಬರ್ತೀನಿ ಬಾ.
ಅವರೆಲ್ಲರಿಗೂ ಸಹ ನಾನು ಒಂದೇ ಮಾತಿನಲ್ಲಿ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ಪತ್ರಕರ್ತರು ಬಂದುಬಿಟ್ಟು ಸಹ ಅವರು ಸಹ ರಕ್ತದಾನ ನೀಡಿದ್ದಾರೆ. ಅವರಿಗೂ ಸಹ ನಾನು ಈ ಒಂದು ಹೃದಯ ತುಂಬಿದ ಅಭಿನಂದನೆಗಳು ಅರ್ಪಿಸ್ತಾ, ಇದೇ ರೀತಿ ಇನ್ನು ಮುಂದೆಯೂ ಎಲ್ಲ ನಗರಗಳಲ್ಲಿಯೂ ಮುಂದಿನ ಪೀಳಿಗೆಯವರು ರಕ್ತದಾನವನ್ನು ಮಾಡುವಂತೆ. ಯಾಕೆಂತೇಳಿದರೆ ಇವತ್ತು ನಾವು ಸುಮಾರು ಯುವಕರ ಹತ್ರ ಕೇಳಿದಾಗ ಅವರು ತುಂಬ ಇದರಲ್ಲಿ ಹೇಳ್ತಾ ಇದ್ರು, ರಕ್ತ ನೀಡಲಿಕ್ಕೆ ಏನೋ ಹೆದರಿಕೆ ಅಂತ. ರಕ್ತವನ್ನು ದಾನ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಹೇಳಿದರೆ ಎಲ್ಲರಿಗೂ ಮನದಟ್ಟಾಗುವಂತೆ ಎಲ್ಲರೂ ಇವರಿಗೆ ವಿವರಿಸಬೇಕು. ಇದೇ ರೀತಿ ಇವತ್ತು ಸಹ ಹಲವಾರು ಯುವಕರು, ಅಯ್ಯೂಬ್ ಅಂತ ಹೇಳ್ಬಿಟ್ಟು ನಮ್ಮ ಒಬ್ಬರು ಸ್ನೇಹಿತರು ಬಂದಿದ್ದರು. ಅವರು ಸಹ ಹೇಳಿದರು, ನಾನು ಇವತ್ತು ಫಸ್ಟ್ ಟೈಮ್ ರಕ್ತದಾನ ನೀಡಿದ್ದೀನಿ ಅಂತ ಹೇಳ್ಬಿಟ್ಟು. ಅವರಿಗೂ ಸಹ ನಾನು ಈ ಒಂದು ಕ್ಷಣದಲ್ಲಿ ಹೃದಯ ತುಂಬಿದ ಅಭಿನಂದನೆ ಸಮರ್ಪಿಸ್ತಾ ಇದ್ದೀನಿ.